ನನಗೆ Chandan Shetty ಅವ್ರಿಗೆ ಮದುವೆ ಆಗಿತ್ತು ಅಂತ ಆಗಿತ್ತು ವೆರಿ ರೀಸೆಂಟ್ಲಿ. Chandan Shetty ಅವ್ರ ಜೊತೆ ಮದುವೆ ಆಗ್ತಾ ಇದೆಯಂತೆ, ಕರೀಲೇ ಇಲ್ಲ ನಮ್ಮನ್ನ ಅಂತ. ಅವ್ರ ಡಿವೋರ್ಸ್ ನಾನ್ ರೀಸನ್ ಅಂತ ಆಯ್ತು. ನಮ್ಮಿಬ್ರಿಗೂ ಮದ್ವೆ ಡ್ರೆಸ್ಸಸ್ ಹಾಕ್ಸ್ಬಿಟ್ಟಿದ್ರು. ಮಂಗಳೂರಲ್ಲಿ ಮದ್ವೆ ಇದೆ, ಊಟಕ್ಕೆ ಬನ್ನಿ ಅಂತೆಲ್ಲ ಹಾಕ್ಸ್ಬಿಟ್ಟಿದ್ರು. ಅದು ಸ್ವಲ್ಪ ಅವಾಗ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ದಟ್ ಏನಾಗ್ತಾ ಇಲ್ಲ, ನೀವು ಎಲ್ಲರೂ ಕರಿತೀರಿ ಇನ್ ಕೇಸ್ ಮದ್ವೆ ಆದ್ರೆ. ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನೋ ಥರ ನಾನು ಯಾವ್ದು ಏನು ಪೋಸ್ಟ್ ಹಾಕಿ ಏನು ನಾನೇ ಇದು ಮಾಡ್ಕೋಗಲ್ಲ. It keeps happening ಅಲ್ಲ. ನಾವಿಬ್ರು ವರ್ಕ್ ಮಾಡಿದ್ವಿ ಒಟ್ಟಿಗೆ. ಎಲ್ಲ ಕಮೆಂಟ್ಸ್ ಎಲ್ಲ ಏನೇನೋ ಬರುತ್ತೆ. ಮತ್ತೆ ಹಿಂಗ್ ಹಿಂಗೂ ಹೋಗಲ್ಲ, ಅದು ಹಿಂಗ್ ಹೋಗೋದಿರ್ಲಿ, ಅದು ಹಿಂಗೂ ಹೋಗಲ್ಲ.
ಆ್ಯಂಡ್ ಇಂಡಸ್ಟ್ರಿಲಿ ಅಂತ ಬಂದಾಗ ಕೆಲವೊಂದು ಗಾಸಿಪ್ ಗಲ್ಲಿ ಅದು ಇದು ಇದ್ದೇ ಇರುತ್ತೆ. ಕೆಲವೊಂದು ಯಾವುದೋ ಏನು ಇಲ್ಲ ಅಂತ ಅಂದ್ರೂ ಒಬ್ರ ಹೆಸರು ಜೊತೆ ಇನ್ನೊಬ್ರ ಹೆಸರು ಟ್ಯಾಗ್ ಮಾಡ್ಬಿಡೋದು, ಹಂಗೆ ಹಿಂಗೆ ಅವೆಲ್ಲ ಕು- ಇದ್ದೇ ಇರುತ್ತೆ. ಸೊ ಆ ಥರದ್ದು ಏನಾದರೂ ನಡೆದಿದೆಯಾ ಲೈಫಲ್ಲಿ? ಎಲ್ಲಾದರೂ ಕೇಳಿದ್ದು ಈ ಥರ ಗಾಸಿಪ್ ನನ್ನ ಬಗ್ಗೆ ಕೇಳಿದ್ದು?
ಹಾ, ಇದು ನನ್ ನನಗೆ Chandan Shetty ಅವ್ರಿಗೆ ಮದುವೆ ಆಗಿತ್ತು ಅಂತ ಆಗಿತ್ತು ವೆರಿ ರೀಸೆಂಟ್ಲಿ. ಅವ್ರ ಅವ್ರ ಡಿವೋರ್ಸ್ಗೆ ನಾನು ರೀಸನ್ ಅಂತ ಆಯಿತು. ಆಮೇಲೆ ನನಗೆ ಮದುವೆ ಆಗಿದೆ ಎಷ್ಟು ದೊಡ್ಡದಾಗಾಯಿತು ಅಂತಾನೆ my relative started calling me, Chandan Shetty ಅವ್ರ ಜೊತೆ ಮದುವೆ ಆಗ್ತಾ ಇದೆಯಂತೆ, ಕರೀಲೇ ಇಲ್ಲ ನಮ್ಮನ್ನ ಅಂತ. ಏ ಇಷ್ಟು ದೊಡ್ಡದಾಗಿ ಯಾವಾಗ ಆಯಿತು ಅಂತ ನನಗೆ ಆ ನ್ಯೂಸೇ ಗೊತ್ತಿರಲಿಲ್ಲ. ಓನ್ಲಿ when my ರಿಲೇ ರಿಲೇಟಿವ್ಸ್ ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ಕಾಲ್ ಮಾಡಿದಾಗಲೇ ನಂಗೆ ಗೊತ್ತಾಗಿದ್ದು, ಸೊ ಈ ಥರ ಆಗ್ತಾ ಇದೆ ಅಂತ. ನಾನು ಸ್ವಲ್ಪ ದಿನ ಹೋದರೆ ನಿಂತೋಗುತ್ತೆ ಅಂತ ಸುಮ್ಮನಾಗಿದ್ವಿ. ಬಟ್ then ಬಂತು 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 ಬಂತು. ಈ ಎ ಐಯಲ್ಲಿ ನಮ್ಮಿಬ್ರಿಗೂ ಮದುವೆ ಡ್ರೆಸ್ಸಸ್ ಹಾಕ್ಸ್ಬಿಟ್ಟಿದ್ರು. ಮಂಗಳೂರಲ್ಲಿ ಮದುವೆ ಇದೆ, ಊಟಕ್ಕೆ ಬನ್ನಿ ಅಂತೆಲ್ಲ ಹಾಕ್ಸ್ಬಿಟ್ಟಿದ್ರು. ಅದು ಸ್ವಲ್ಪ ಅವಾಗ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಯ್ತು ನನಗೆ. Then I put story telling, no no no, this is not all, it's all false, ಸಾಕು ಅಂತ. ಕೆಲವೊಂದೊಂದು ಏನಕ್ಕೆ ಬರ್ತವೆ ಅಂತಾರೆ, ಸ್ಟಾರ್ಟಿಂಗ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ.
ಸಾಂಗ್ ಅಲ್ಲ ಡ್ಯಾಶ್ ಆ ಸಾಂಗ್. ಓಕೆ, ಸೊ ಇವಾಗ ತಾನೇ ಒಂದು ಗ್ರೋ ಆಗ್ತಾ ಇರೋದು, ಗ್ರೋತ್ ನೋಡ್ತಾ ಇರುವಂಥದ್ದು, ಒಂದು ಸಕ್ಸಸ್ ರೇಟ್ ನೋಡ್ತಾ ಇರೋ ಒಂದು ಹೀರೋಗಾಗಲಿ ಹೀರೋಯಿನ್ಗಾಗಲಿ ಈ ಥರ ಒಂದಷ್ಟು ಟ್ಯಾಗ್ಸ್ಗಳು ಬಂದಾಗ ಏನೋ ಒಂದು ಸ್ವಲ್ಪ ಆಗುತ್ತಾ, ಮೈಂಡ್ ಸೆಟ್ ಅಪ್ಸೆಟ್ ಆಗುತ್ತಾ? ಅಯ್ಯೋ.
ನನ್ಗೇನು ಅಪ್ಸೆಟ್ ಆಗಲಿಲ್ಲ.
ಆ ಥರದ್ದೇನಿಲ್ಲ.
ನಂಗೇನು ಮ್ಯಾಟ್ರೇ ಆಗಲಿಲ್ಲ. ಬರೀ ನನ್ನ ರಿಲೇಟಿವ್ಸ್ ಕೇಳುವಾಗ ನನಗೆ ಅದೊಂದು ಕ್ಲಾರಿಫಿಕೇಶನ್ ಕೊಡಬೇಕಿತ್ತು ದಟ್ ಏನಾಗ್ತಾ ಇಲ್ಲ, ನೀವು ಎಲ್ಲರನ್ನೂ ಕರಿತೀರಿ ಇನ್ ಕೇಸ್ ಮದುವೆ ಆದರೆ ಅಂತ. ಅದಕ್ಕೂ ಇದು ಮಾಡಿದೆ.
ಸ್ಪೋರ್ಟಿವ್ ಆಗಿ.
ಬಟ್ ನಾ it keeps happening ಅಲ್ಲ. ನಾವಿಬ್ರು ವರ್ಕ್ ಮಾಡಿದ್ವಿ ಒಟ್ಟಿಗೆ ಆ್ಯಂಡ್ ಅಷ್ಟೇ, ನನಗೇನು ಅಷ್ಟು ಬಾದರ್ ಆಗಲಿಲ್ಲ.
<laughs> ಓಕೆ, ಈ ಸೋಷಿಯಲ್ ಮೀಡಿಯಾ ಒಂದಷ್ಟು ಇಂಥ ಒಂದಷ್ಟು ಕಮೆಂಟ್ಸ್, ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾನೇ ಜಮಾನ, ಒಂದಷ್ಟು ಕಮೆಂಟ್ಸ್ಗಳು ಈ ಥರ ಅಂತ ಅಂದಾಗ ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ ನೀವು ಅದು?
ಅಂದರೆ I believe ನೀವು ಆ ಥರ ಕಮೆಂಟ್ ಹಾಕ್ತೀರಾ ಅಂತಂದರೆ ನಿಮ್ಮ ಮನಸ್ಥಿತಿ ನೀವು ಡಿಸ್ಟರ್ಬ್ ಆಗಿದ್ದಾಗಲೇ ನೀವು ಬೇರೆಯವ್ರಿಗೆ ಆ ಥರ ಕಮೆಂಟ್ ಮಾಡೋದು ಇಲ್ಲ ನೆಗೆಟಿವ್ ಆಗಿ ಇದು ಮಾಡೋದು. ನೀವು ಏನಕ್ಕೆ ಒಬ್ರ ಮೇಲೆ ಶೌಟ್ ಮಾಡ್ತೀರಾ, ನೀವೇನೋ ಕೋಪ ಮಾಡ್ಕೊಂಡಿರ್ತೀರ, ಏನೋ ನಿಮ್ಮಲ್ಲಿ ಅದಿದೆ ಅಂದಾಗ ಇದು ಮಾಡೋದಲ್ವಾ? ಸೊ ಅವ್ರು ಕಮೆಂಟ್ ಮಾಡಿ ಹಂಗೆ ಮಾಡ್ತೀರಾ ಅಂದರೆ it's there ಕಡೆಯಿಂದ, it's your problem basically ಅನ್ನೋ ಥರ ಅನ್ಸುತ್ತೆ ನನಗೆ. ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನೋ ಥರ ನಾನು ಯಾವುದೂ ಏನು ಪೋಸ್ಟ್ ಹಾಕಿ ಏನು ನಾನೇ ಇದು ಮಾಡೋಕ್ಕೋಗಲ್ಲ ತಪ್ಪಿದೆ ಅಂತ ಅಂದರೆ. ಸೊ ಆ ಕಮೆಂಟ್ಸು ನನಗೆ ಏನು ಅಷ್ಟು ಬಾದರ್ ಆಗಲ್ಲ.
ಜಸ್ಟ್ ಹಿಂಗೆ ಆರಾಮ, ನಾನಾಯ್ತು, ನನ್ನ ಕೆಲಸ ಆಯಿತು, ಫೋಕಸ್.
ನಾನು ಕರೆಕ್ಟಾಗಿದ್ದೀನಿ ಅಂತ ನನ್ಗೆ ಅನ್ಸಿದ್ರೆ ಬೇರೆ ಯಾವುದು ಏನೋ ಯಾರಾದರೂ ನಮ್ಮ ಟೀಮಿಂದ ಯಾರಾದರೂ ಗೈಡ್ ಮಾಡಿ ಹೇಳಿದ್ರೆ ಅಫ್ಕೋರ್ಸ್ ನಾನು ತುಂಬ ಸೀರಿಯಸ್ ಆಗಿ ತಲೆಗೆ ತಗೋತೀನಿ. ಓಕೆ, ಇಂಪ್ರೂವ್ ಆಗಬೇಕು, ಈ ಥರ ಈ ಥರ ಹೇಳ್ತಾ ಇದ್ದಾರೆ, ಮೇ ಬಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದರೆ ಅದನ್ನೆಲ್ಲ ಸೀರಿಯಸ್ ಆಗಿ ತಗೋತೀನಿ. ಕೆಲವು ಕಮೆಂಟ್ಸ್ ಎಲ್ಲ ಏನೇನೋ ಬರುತ್ತೆ, ಏ ಮತ್ತೆ ಹಿಂಗೆ ಹಿಂಗೂ ಹೋಗಲ್ಲ, ಅದು ಹಿಂಗೆ ಹೋಗೋದಿರ್ಲಿ, ಅದು ಹಿಂಗೂ ಹೋಗಲ್ಲ, ಅದು ಹಾಂ ಹಿಂಗೆ ಹೋಗ್ಬಿಟ್ಟಿರುತ್ತೆ.
ಹಿಂಗೆ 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 ಹೋಗ್ಬಿಡುತ್ತೆ.
ಹಾಂ
ಸೊ ನೋಡೋಕೆ ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ದೀರಾ, ಎಷ್ಟು ಜನ ಅಪ್ರೋಚ್ ಮಾಡಿದ್ದಾರೆ ಇದುವರೆಗೂ ಕಾಲೇಜ್ ಡೇಸಿಂದನು? ಪ್ರಪೋಸ್
ಹಾಂ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲದೆ ಇರೋಷ್ಟು
ಅಂದರೆ ಆ ಥರ ಹಂಗಲ್ಲ, ಲೆಕ್ಕ ಥರ ಇಟ್ಟಿಲ್ಲ ಆ ಥರ.
ಒಟ್ನಲ್ಲಿ ಮಾಡ್ತಾ ಇರ್ತಾರೆ.
ಅಂದರೆ ಕಾಲೇಜ್ ಡೇಸ್ ಎಲ್ಲ ಇರುತ್ತೆ ಆ ಥರ.
ಸ್ಕೂಲಿಂದ ಸ್ಟಾರ್ಟ್ ಆಯ್ತಾ, ಕಾಲೇಜಿಂದ? ಸ್ಕೂಲಲ್ಲಿ ಸ್ಟಾರ್ಟ್ ಆಯ್ತಾ, ಕಾಲೇಜಲ್ಲಿ ಸ್ಟಾರ್ಟ್ ಆಯ್ತಾ?
ಸ್ಕೂಲಲ್ಲೇ ಇರೋದಲ್ಲ ಅವಾಗ.
ಸ್ಕೂಲಿಂದಾನೇ ಸ್ಟಾರ್ಟು.
ಹಾಂ, ಸ್ಕೂಲ್ ಟೈಮ್ಸಲ್ಲೇ ಇರ್ತಾಯಿತ್ತು.
ನೀವು ಬೆಂಗಳೂರವರೇನಾ?
ಹ್ಞೂ, ಬ್ಯಾಂಗ್ಳೂರಲ್ಲಿ.
ಅದಕ್ಕೆ ಸ್ಕೂಲಿಂದನೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಮ್ಮ ಕಡೆ ಎಲ್ಲ ಅಯ್ಯೋಯ್ಯೋ, ಕಾಲೇಜಿಗೆ ಬಂದು ಅಲ್ಲ ಕಾಲೇಜಿಗೆ ಬಂದ್ರು ಒಂದು ಹುಡುಗಿನ ಮಾತಾಡ್ಸೋಕೆ ಹಿಂದೆ ಮುಂದೆ ನೋಡ್ತಾ ಇದ್ವಿ, ಅಯ್ಯೋ ಏನು ಅನ್ಕೊಂಡ್ಬಿಡ್ತಾರೆ ಹಿಂಗೆ ಹಿಂಗೆ ಅನ್ನೋದು.
<laughs> ಇಪ್ಪತ್ತಾಗಬೇಕಿತ್ತು ಪ್ರಪೋಸ್ ಮಾಡಬೇಕು ಅಂದರೆ.
ಸ್ಕೂಲ್ ಡೇಸಲ್ಲಿ ಬೆಂಗಳೂರಲ್ಲೇ ಯಾವಾಗ ಹಂಗೆ, ಏನು ಮಾಡೋಕ್ಕಾಗಲ್ಲ,
<laughs> ಬೆಂಗಳೂರು ಸ್ವಲ್ಪ ಫಾಸ್ಟ್ ಅಲ್ವಾ?
ಸಿಕ್ಕಾಪಟ್ಟೆ. ನಾವು ಇಲ್ಲಿ ಬಂದಮೇಲೆ ಈಗ ಒಂಚೂರು ಇಂಪ್ರೂವ್ ಆಗ್ತಾ ಇದೀವಿ ಹಿಂಗೆ ಮಾತಾಡೋಕ್ಕೆ.
<laughs>
ಸೊ ಯಾರು ಇಂಪ್ರೆಸ್ ಆಗಿಲ್ವಾ, ಇಲ್ಲ ಇಂಪ್ರೆಸ್ ಮಾಡಿಲ್ವಾ? ಒಂದು ನಿಮಿಷ, ಇದು ಈ ಕ್ವಶನ್ಗಿಂತ ಫಸ್ಟ್ ನೀವು ಸಿಂಗಲ್ಲ?
ಹಂಗ? ಹಾಂ, ಹೌದೌದು, ಅಫ್ಕೋರ್ಸ್.
ಎಲ್ಲರೂ ಹಂಗೆ ಹೇಳೋದು ಹೀರೋಯಿನು.
<chuckles>
ಓಕೆ, ಯಾಕೆ ಇಂಪ್ರೆಸ್ ಮಾಡಿಲ್ಲ?
ಇಂಪ್ರೆಸ್ ಆಗಿಲ್ವಾ, ಇಂಪ್ರೆಸ್ ಮಾಡಿಲ್ವಾ? ಮಾಡಿದ್ದಾರೆ, ಇಲ್ಲ ಅಂತಲ್ಲ. Not the right time ಅಂತ ಅನಿಸುತ್ತೆ ನನಗೆ. ಅದಕ್ಕೆ ಏನು ಸುತ್ತಮುತ್ತ ಏನು ನನಗೇನು ನಮ್ಮ ಅಂದರೆ I don't know ಜನ, I mean ಯಾರು ಹೆಂಗೆ ತಗೋತಾರೆ. ಮ್ಯಾರೇಜ್ ಅನ್ನೋ ಕಾನ್ಸೆಪ್ಟ್ ಮೇಲೆ ನನಗೆ ಅಷ್ಟೇನು ನಂಬಿಕೆ ಅಂತ ಆ ಥರ ಇಲ್ಲ ನನಗೆ. ಸೊ ಸೊ ಅದು ಅದು ಫೋಕಸ್ ಆ ಕಡೆ ಹೋಗಿಲ್ಲ. ಅಂದರೆ ನನ್ನ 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 ಸಿನಿಮಾಗಳು, ನನ್ನ ಕೆಲಸದ ಮೇಲೆ ತುಂಬ ತುಂಬ ಕನಸಿದೆ ನನಗೆ.
ಪ್ರೊಫೆಷ್ನಲ್ ಲೈಫ್ ಒಂದು ಕಡೆ ತೊಗೊಂಡ್ರೆ ನಮ್ಮ ಪರ್ಸ್ನಲ್ ಲೈಫ್ನು ಈಗ ನೀವು ಹೆಂಗೆ ನಿಮ್ಮನ್ನು ಎಷ್ಟು ಚೆನ್ನಾಗಿ ಗ್ರೂಮ್ ಮಾಡ್ಕೋತಾ ಇದ್ರು, ನನ್ನ ಪ್ರೊ ಪರ್ಸ್ನಲ್ ಲೈಫು ಒಂದು ಇರಬೇಕು ಯಾರಾದರೂ.
ಏನು ಏನು ಅನಿಸಿಲ್ಲ ನನಗೆ ಯಾರೋ ಇರಬೇಕು ಅಂತ. ಇನ್ನೂ ನನ್ನ ಫ್ರೆಂಡ್ಸ್ನೆಲ್ಲ ನೋಡುವಾಗ ನನಗೆ ಅವರಿಂದನೇ ಅವ್ರು ಇನ್ನೂ ಡಿಸ್ಟರ್ಬ್ ಆಗ್ತಾ ಇರ್ತಾರೆ, ಅದಕ್ಕೆ ಯಾಕೆ ಬೇಕಿತ್ತು ಇದು ಅಂತ ಇರ್ತೀನಿ ನಾನು. ಸೊ ಬೇಕು ಅಂತ ಏನು ಅನಿಸಿಲ್ಲ.
ಓಕೆ, ಸದ್ಯಕ್ಕೇನು ಬೇಡ ಅಂತಾನೆ, ಇಲ್ಲ ಲೈಫ್ ಟೈಮ್ ನನಗೆ ಬೇಡ, ಮದುವೆನೇ ಬೇಡ ಅಂತಾನೆ ಕಾನ್ಸೆಪ್ಟ್?
ಮದ್ದು ಅದು ಅನ್ಸುತ್ತೆ ಒಂದ್ಸಲ. ಸದ್ಯಕ್ಕೆ ಬೇಡ, ಸದ್ಯಕ್ಕೇನು ಯೋಚನೆ ಇಲ್ಲ. ಹ್ಞೂ.
ಇತ್ತೀಚೆಗೆ ಯಾವ್ದಾರ ಪ್ರಪೋಸ್ ರೀಸೆಂಟ್ ನಾನು ಮಾಡಿದ್ಬಿಟ್ಟು
<laughs> ಹಾಂ, ಇಲ್ಲ, ರೀಸೆಂಟಾಗಂತ ಏನು ಯಾವ ಪ್ರಪೋಸಲ್ಸ್ ಏನು ಬಂದಿಲ್ಲ.
ಅದು ಎಷ್ಟು ತಿಂಗಳ ಹಿಂದೆ, ಇಲ್ಲ ಎಷ್ಟು ದಿನಗಳ ಹಿಂದೆ ಲಾಸ್ಟ್ ಒಂದು ಪ್ರಪೋಸ್ ಬಂದಿತ್ತು ಇಂಥ ಟೈಮಲ್ಲಿ ಅಂತಂದರೆ?
ಗೊತ್ತೇ ಆ ಥರ maybe like six seven months back.
Social media ಬೇಡ, ಡೈರೆಕ್ಟ್
ಅಲ್ಲ ಅಲ್ಲ, ಡೈರೆಕ್ಟಾಗಿ. ಹಾಂ, ಹ್ಞೂ.
ಇಂಡಸ್ಟ್ರಿ ಅವರ, ಇಂಡಸ್ಟ್ರಿಯಿಂದ ಹೊರಗಡೆ ಅವರ?
ಅವರು ಅವ್ರ ಇಂಡಸ್ಟ್ರಿಲಿ ಇದ್ದಾರೆ, ಬಟ್ ಅವರು ಆ್ಯಕ್ಟರ್ ಅಲ್ಲ.
ಕಾಣಿಸ್ಕೊಳಲ್ಲ.
ಓಕೆ, ನೀವೇನಂದ್ರಿ? ನಾಜೂಕಾಗಿ ಏ ಅಂದ್ಬಿಟ್ರ ಇಲ್ಲ ಟೈಮ್ ತಗೋತೀನಿ?
ಇಲ್ಲ, no, it's not the right time. ಅವ್ರಿಗೂ ಗೊತ್ತಿತ್ತು, ಅವ್ರು ಅಪ್ರೋಚ್ ಮಾಡ್ಬೇಕಂದ್ರೆ he asked me, I know you you have a lot of dreams, ಅಂದರೂ ಕೇಳಬೇಕು, ಮಿಸ್ ಮಾಡ್ಕೊಳ್ಬಾರ್ದು ಅಂತ ಕೇಳಬೇಕು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಷ್ಟೇ. I told me I have, ನನ್ನ ಪ್ಲ್ಯಾನ್ಸೇ ಬೇರೆ ಇದೆ ಅಂತ ಹೇಳಿದೆ. ಸರಿ, ಓಕೆ, it's okay. ಹ್ಞೂ, <laughs> ಕೆಲಸ ಮಾಡೋಣ ಅಂತ,
ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ರಿಜೆಕ್ಟ್ ಮಾಡ್ತೀರ. ಕೆಲಸ ಕೆಲಸ ಫಸ್ಟ್ ಕೆಲಸ ಮಾಡಿದ್ರೆ ಕೆಲಸನೇ ನಿಮ್ಮನ್ನು ಒಂದ್ ಕಡೆ ಎತ್ಕೊಂಡು ಹೋಗುತ್ತೆ. ಸೊ ಅದಾದ್ಮೇಲೆ ಆ ಟೈಮಿಗೆ ತಕ್ಕನಾಗಿ ಆ ಟೈಮ್ ಬರುತ್ತೆ.
ಏನಾಗುತ್ತೋ ನೋಡೋಣ ಅಂತ.
ಒಟ್ನಲ್ಲಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು, ನೀವು ಹೇಳಿದ್ರಿ ನನಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ. ಅದಕ್ಕೆ
ಆ, ನಂಬಿಕೆ ಇಲ್ಲ, ಇಂಟ್ರೆಸ್ಟ್ ಅಂತ ಅಲ್ಲ, ನಂಬಿಕೆ ಇಲ್ಲ.
ಡಿಪೆಂಡ್ ಈ ಜನ್ರೇಷನ್ಗೆ, ಈ ಜನ್ರೇಷನ್ ಯಾಕಂದ್ರೆ ಎಲ್ಲೇ ನೋಡಿದ್ರು ಸ್ವಲ್ಪ ಬ್ರೇಕಪ್ ಕೇಳ್ತಿರ್ತೀವಿ, ಡಿವೋರ್ಸ್ ಕೇಳ್ತಾ ಇರ್ತೀವಿ.
ಇವಾಗ ಏನು ನೋಡೋದು, ಹಾಂ ಹೌದು. ಸೊ ಅದ್ರ ಮೇಲೆ ಮುಂಚೆಯಿಂದ ಹೆಂಗಿತ್ತು ಅಂತನೂ ಅಲ್ಲ, ಇವಾಗ ಏನೇನು ನೋಡ್ತಾ ಇದೀವಲ್ಲ, I mean ನೀವು ಒಂದು ವಾರಕ್ಕೆ ಒಂದು ನ್ಯೂಸ್ ನೋಡಿರ್ತೀರ, ಏನೋ ಒಂದು breakup, ಒಂದು ಕಡೆ ಒಂದು ನಂಬಿಕೆ ಹೊಟ್ಟೋಗ್ತಾ ಇದೆ, ಮೇ ಬಿ ವರ್ಕ್ ಆಗಲ್ವೇನೋ ಇದು ಅಂತ.
Yes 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 ಹ್ಞೂ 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 And ಈಗ ನಮ್ಮ ಇತ್ತೀಚೆಗೆ ಕೀರ್ತಿ ಸುರೇಶ್ ಅವರು ಮದುವೆ ಆದ್ರು, ಒಂದು ಫಿಫ್ಟೀನ್ ಇಯರ್ಸ್ ಲವ್ ಅಂತೆ.
I don't know.
ಸೊ ಹಾಂ ಅಲ್ಲ, ಅಂಥದ್ದೆಲ್ಲ ಕೇಳಿದಾಗ Wow ಅಂತ ಇದಲ್ವಾ.
ಹೌದು, ನನಗದು it was very impressive and yeah yeah it was very impressive.
ಸೊ ಆ ಪೀಕಲ್ಲೂ ನೋಡಿದ್ರು ಅವರು, ಆ ಮಧ್ಯದಲ್ಲಿ ಅದನ್ನು ಒಂದು ಇಟ್ಕೊಂಡ್ಬಿಟ್ಟು ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಈಗ ಎಷ್ಟು ಚೆನ್ನಾಗಿ ಮದುವೆ ಆದರು.
ಹೌದು ಹೌದು, ಅದೆಲ್ಲ ಕೇಳಿದಾಗ ತುಂಬ ಖುಷಿ ಆಗತ್ತೆ. ಹೌದು ಹೌದು ಹೌದು
ಕೆಲವೊಂದು ಈ ಥರ ಎಕ್ಸಾಂಪಲ್ಸ್ ನೋಡ್ತಾ ಇದ್ರು, ಈ ಥರ ಎಕ್ಸಾಂಪಲ್ಸು ಕೆಲವೊಂದು ಬರ್ತಾ ಇರೋದು.
ಹೌದು, ಅವಾಗ ಅವಾಗ ಆಶ್ಚರ್ಯ ಆಗುತ್ತೆ, ಹೌದಾ ಅಂತ ಅನ್ಸುತ್ತೆ.
ಸೊ ಅವಾಗ ಏನಾದರೂ ಫಿಫ್ಟೀನ್ ಇಯರ್ಸ್
But fifteen years is I think hats off to both of them, ಅದನ್ನ ಉಳಿಸ್ಕೊಂಡಿರೋದಕ್ಕೆ. ಅಂದರೆ ಆ ಥರದ್ದವ್ರು ಸಿಗಬೇಕು ನಮಗೆ, ಅವ್ರ ಮೇಲೆ ವರ್ಕ್ ಮಾ ವರ್ಕ್ ಮಾಡಬೇಕು ಅಂದರೆ ಇದನ್ನು ಉಳಿಸ್ಕೋಬೇಕು ಅಂತ ನನಗೂ ಅನಿಸ್ಬೇಕು.
ಅರ್ಥ ಮಾಡ್ಕೊಂಡು
ಆ ಥರ ಇನ್ನೂ ಏನೂ ಅನಿಸಿಲ್ಲ, ಸಿಕ್ಕಿಲ್ಲ ಯಾರು. So of course yes, of course okay ಅಂತೀನಿ.
ಆ ಥರ ಸಿಕ್ಕರೆ ಓಕೆ ಅಂತೀರ?
ಹಾಂ,
ಹೆಂಗಿರಬೇಕು ನಿಮ್ಮ ಹುಡುಗ?
ಹೆಂಗಿರಬೇಕು? ಸುಳ್ಳು ಹೇಳ್ಬಾರ್ದು ನನಗೆ, ಫಸ್ಟ್ ಸುಳ್ಳು ಹೇಳ್ಬಾರ್ದು. ಮತ್ತು he should be tall. ನಾನೇ ನೋಡ್ಕೋತೀನಿ, ನಾನು ಫಿನಾನ್ಷಿಯಲಿ ಹಿಂಗೆ ಹಾಂ ಸಾಕು.
ಒಂದು ಸಿಕ್ಸ್ ಫೀಟ್ ಸಾಕು. ನಾನು ಸಿಕ್ಸ್ ಓಕೆ.
ಏನು ಬೇ ಬೇಸಿಕ್ ಅಷ್ಟೇ, ಚೆನ್ನಾಗಿ ನೋಡ್ಕೋಬೇಕು, ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೋಬೇಕು, ನನ್ನ ಪ್ರೊಫೆಷನ್ ರೆಸ್ಪೆಕ್ಟ್ ಮಾಡಬೇಕು. ಹೀರೋಯಿನ್ಸ್ ಅಂತ ಬಂದರೆ ಕೆಲವ್ರಿಗೆ ಆಲ್ರೆಡಿ ಮೈಂಡಲ್ಲಿರುತ್ತೆ ಹಿಂಗೋ ಈ ಫೀಲ್ಡ್ ಏನು ಅಂತ. ಬಟ್ ದೇರ್ಸ್ ಆಲ್ಸೋ ಮೆಜಾರಿಟಿ ಇವಾಗೆಲ್ಲ ತೊಗೊಂಡು it's all I think ನಾನು ನೋಡಿರಂಗೆ ತುಂಬ ಒಳ್ಳೊಳ್ಳೆ ಟೀಮ್ಸ್ ಇದೆ ಇವಾಗ. So it's a cl it's a good industry. So ನನ್ನ ನನ್ನ ಕೆಲಸನ ರೆಸ್ಪೆಕ್ಟ್ ಮಾಡಬೇಕು, ನನ್ನ ಫ್ಯಾಮಿಲಿ ರೆಸ್ಪೆಕ್ಟ್ ಮಾಡಬೇಕು, ತುಂಬ ಟೈಮ್ ಕೊಡಬೇಕು, ತುಂಬ ಲವ್ ಮಾಡಬೇಕು. ಏನು ಹುಡುಗಿರ್ಗೆ ಇದೇ ಇರುತ್ತೆ, ವೆರಿ ಸಿಂಪಲ್ ನಾವು ಅಷ್ಟೇ, ಏನು ಜಾಸ್ತಿ ಆಡಂಬರ ಏನಿಲ್ಲ,
ರಾಯಲ್ ಸಿನಿಮಾ ಮಾಡ್ತಾ ಇದ್ದೀರಾ, ಹುಡುಗನು ರಾಯಲ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ಸ್
ಏನು ಏನು ಪರ ಅದು ಯಾವುದು ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಇಲ್ಲ.
ಆ ಥರ ಸಿಂಪಲ್ ಹುಡುಗ, ಸಿಂಪಲ್ ಆಗಿ ನೋಡ್ಕೊಂಡ್ರೆ ಸಾಕಲ್ಲ, ಪ್ರೀತಿ ಜಾಸ್ತಿ ಕೊಡಬೇಕು.
ಹ್ಞೂ ಹ್ಞೂ ಸಿಂಪಲಾಗಿ ಹ್ಞೂ ಪ್ರೀತಿ ಜಾಸ್ತಿ ಕೊಡಬೇಕು, ಟೈಮ್ ಜಾಸ್ತಿ ಕೊಡಬೇಕು. ನಾನು
ಅಲ್ಲ, ನನ್ನಲ್ಲಿರೋ ಕ್ವಾಲಿಟೀಸ್ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಟಾಲ್ ಅಂತ ಹೇಳಿದ್ರು, ಮರ್ಯಾದೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂದ್ರು. ನಾನು ಫಸ್ಟಿಂದ ಹೋಗಿ ಬನ್ನಿ ಅಂತ ಮಾತಾಡ್ತಾ ಇದ್ದೀನಿ. ಇದನ್ನೇ ಕ್ವಾಲಿಟಿ ವೈ ಯಾಕೆ
ಸಿಂಕ್ ಆಗ್ತಾ ಇದೆ ಅಂತ.
ಸಿ
ನೀವು ನೀವು ನಿಜ ಹೇಳಿ, ಎಲ್ಲ ಇಂಟರ್ವ್ಯೂ ಮಾಡಿದವ್ರಿಗೆಲ್ಲ ಹಿಂಗೆ ಹೇಳ್ತೀರ ತಾನೆ ನೀವು?
ಏನು ಎಲ್ರ ಮೇಲೂ ಹಂಗೆ ಹೇಳ್ತಾರೆ ಕೇಳಿ, ಅದರಲ್ಲೇನು ಅಲ್ಲ.
ಕೇಳ್ತೀನಿ ನಿಮ್ಮ ಕ್ಯಾಮ್ರಾ ಇವ್ರನ್ನ ಇವಾಗ
ಸಿಂಕ್ ಅಂತಂದ್ರೆ ನೋಡಿ, ಡ್ರೆಸ್ಸಲ್ಲೂ ಸಿಂಕ್. ನೀವು ಸ್ವಲ್ಪ ಡಾರ್ಕ್ ಗ್ರೀನ್ ಹಾಕಿದ್ದೀರಾ, ನಾನು ಸ್ವಲ್ಪ ಲೈಟ್ ಗ್ರೀನ್ ಹಾಕಿದ್ದೀನಿ.
ಮ್ಯಾಚಿಂಗ್ ಎಲ್ರಿಗೂ ಹಿಂಗೆ ಕಾಲು ಎಳಿತಿರ್ತಾನೆ ಇವರು, ಹ್ಞೂ ಅಂತ ನೋಡಿ.
ನಾನು ಸುಮ್ಮನೆ ಅಲ್ಲಿಂದ ಹ್ಞೂ ಅಂತಾನೆ.
ನೋಡಿ, ನಿ- ನಿಜ ಹೇಳಿದ್ರೆ ಕಾಲೆಳಿಯೋದು ಹಂಗೆ ಹಿಂಗೆ ಅನ್ಕೋತಾರೆ, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಹಿಂಗೆ ಅನ್ಕೊಂಡು ಅನ್ಕೊಂಡೆ ನಾವು ಸಿಂಗಲ್ ಆಗ್ಬಿಟ್ಟು.
ನಮಗೆಲ್ಲ ಯಾರು ಬೀಳ್ತಾರೆ ಅಂತ.
ಅದೇ ಸ್ಲೋಗನ್ ನಮ್ದು. ಅದೇ ಏನಾದರೂ ಇತ್ತು ಅಂದರೆ ಎಲ್ಲರಿಗೂ ಹಂಗೆ ಹೇಳ್ತೀನಿ, ಇವ್ನು ಏನು ಮಾಡೋದು ಅಂದ್ಬಿಟ್ಟು. ಎಸ್ ನಾ ಹುಡುಗಿ ಲವ್ ಮಾಡಕ್ಕ ಮದುವೆ ಆಗಕ್ಕ?
ನಿಮಗೂ ನಿಮಗೂ ಬೇಗ ಸಿಗ್ಲಿ ಹುಡುಗಿ. ನಿಮ್ಗೆ ಏನಕ್ಕೆ ಬೇಕು?
ಲವ್ ಮಾಡಿ ಮದುವೆ ಆಗಕ್ಕೆ.
ಆ, ಅದಕ್ಕೆ ಸಿಗ್ಲಿ ಹಾಗಾದ್ರೆ.
ಅದನ್ನೇ ಹೇಳಿದ್ದು, ಫಿಫ್ಟೀನ್ ಇಯರ್ಸಿಂದ ಅವ್ರು ಆಗಿದಾರಂತೆ, ನಾವು ಯಾಕೆ ಆಗ್ಬಾರ್ದು ಅಂತ.
ನೀವು ನೀವು ಇವಾಗಿಂದ ಫಿಫ್ಟೀನ್ ಇಯರ್ಸಿಗೆ ಮಾಡ್ಕೊಂಡ್ರೆ ನಿಮ್ಗೆ ವಯಸ್ಸಾಗಲ್ವಾ?
ಅಂದ್ರೆ ಅದನ್ನೇ ಹೇಳಿದ್ದು, ಅವ್ರದ್ದೇ ಅಷ್ಟೊಂದು ಆಗಿದೆಯಲ್ಲ, ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆದರೂ ಲವ್ ಮಾಡಿ ನೆಕ್ಸ್ಟ್ ಮದುವೆ ಆಗ್ಬಿಡೋಣ ಅಂತ.
ಹಾಂ,
ಲವ್ ಆದ್ಮೇಲೆ ತುಂಬ ಗ್ಯಾಪ್ ಕೊಡೋದು ಬೇಡ ಅಂತ.
ಅದು ನಿಮ್ಮ ಪ್ಲ್ಯಾನು.
ಅದನ್ನೇ ಕೇಳಿದ್ದು.
ಆ ನನ್ನ ಜೊತೆ ಅಲ್ವಾ?
ಎಸ್.